ನಮಸ್ಕಾರ ಬಂಧುಗಳೇ, ಈ ಸಾಗರ ತಾಲೂಕಿನ ರಸ್ತೆಗಳ ಸಮಸ್ಯೆಗಳ ಕುರಿತು ಈ ಅಧಿಕಾರಿಗಳು ಏನು ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ, ಅದರ ಬಗ್ಗೆ ವಿಸ್ತಾರವಾಗಿ ರೈತ ಮುಖಂಡರಾಗಿರ್ತಕ್ಕಂಥ ಶ್ರೀ ಹಿರೇನಲ್ಲೂರು ಮಂಜಪ್ಪ ಅವರ ಜೊತೆ ಮಾತಾಡಿರುವಂಥ ವಿವರಗಳು ಇದರಲ್ಲಿದೆ. ದಯವಿಟ್ಟು ಸಾರ್ವಜನಿಕರು ಇದ್ರ ಬಗ್ಗೆ ಗಮನಿಸಬೇಕು. ನಮಸ್ಕಾರ ಸರ್. ನಮಸ್ಕಾರ.
ಹಲೋ.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ಇದು ಸಾಗರ ರೈತ ಸಂಘದ ಅಧ್ಯಕ್ಷರು ಮಂಜಪ್ಪ ಅವರಲ್ಲ ಮಾತಾಡ್ತಿರೋದು?
ಹಾ, ಮಂಜಪ್ಪ ಹಿರೇನಲ್ಲೂರು, ರೈತ ಮುಖಂಡರು, ಸಾಗರ ತಾಲೂಕ್.
ಸರಿ ಸರಿ ಸರ್, ನಾವು 1.5 ತಿಂಗಳು ಆಗ್ತಾ ಬಂತು ಸರ್. ಇವಾಗ ಇಲ್ಲಿ ರಸ್ತೆಗಳಲ್ಲಿ ಅಕ್ಕಪಕ್ಕ ಈ ಗಿಡ ಮರಗಳೆಲ್ಲ ಕಟ್ ಮಾಡಿಸಿಲ್ಲ, ಜಂಗಲ್ ಕಟಿಂಗ್ ಮಾಡಿಸಿಲ್ಲ ಅಂತ ಹೇಳಿ ಈ ಹಿಂದೆ ಸಸಿಧ್ವನಿ ವಾಹಿನಿಲಿ ಕೂಡ ಪ್ರಸಾರ ಆಗಿತ್ತು.
ಹಾ.
ಅದಾದ್ಮೇಲೆ ನಾವೊಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಒಂದಿಷ್ಟು ವಿಡಿಯೋಗಳನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹಂಚ್ಕೊಂಡಿದ್ದೆ.
ಹಾ.
ಮತ್ತೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗೂ ಕೂಡ ನಾನು ಈ ಲೆಟರ್ ಕೊಟ್ಟಿದ್ದೆ.
ಹಾ.
ಅದಾದ್ಮೇಲೆ ಸಹ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸಿ ಈ ರಸ್ತೆಗೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಕೂಡ ಅದನ್ನ ಲೆಟರ್ ಬರೆದು ಅದ್ರ ಕಾಪಿ ಕೂಡ ನಮ್ಗೆ ಕಳಿಸಿದ್ರು.
ಹ್ಮ್.
ಅಲ್ಲಿಯೂ ಕೂಡ ನಮ್ಗೆ ಏನು ನ್ಯಾಯ ಸಿಕ್ಕಿಲ್ಲ.
ಹ್ಮ್.
ಇಲ್ಲಿ ವಿಪರೀತ ಮಳೆ ಆಗಿರೋದ್ರಿಂದ ವಾಹನಗಳನ್ನ ಚಲಾಯಿಸಿದ್ರೆ ತುಂಬಾ ಕಷ್ಟ ಆಗತ್ತೆ.
ಹ್ಮ್.
ಅದರಲ್ಲಿ ಈ ರಸ್ತೆ ಅಕ್ಕಪಕ್ಕದಲ್ಲಿ ಗಿಡ ಮರಗಳನ್ನ ಬೆಳ್ಕೊಂಡು ರಸ್ತೆಗೆ ಅವು ಬಂದ್ಬಿಟ್ಟಿದ್ದಾವೆ. ಈ ಬಿದಿರು ಮಟ್ಟಿ, ಈ ತರ ಬಳ್ಳಿ ಮರದ್ದು ಇವೆಲ್ಲ ಅವು ಸರಿ ಎದುರುಗಡೆ ವಾಹನಗಳು ಸರಿಯಾಗಿ ಕಾಣಿಸಲ್ಲ.
ಹೌದು.
ಇದ್ರ ಬಗ್ಗೆ ಈಗ ಸಂಬಂಧಪಟ್ಟಂಗೆ ಇಲ್ಲಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶ್ರೀ ಕುಮಾರ ಬಂಗಾರಪ್ಪರಿಗೂ, ಸಾರಿ, ಇದು ಮಧು ಬಂಗಾರಪ್ಪರಿಗೂ ಕೂಡ ನಾವು ಲೆಟರ್ ಕೊಟ್ಟಿದ್ವಿ.
ಹಾ.
ಅದೇ ತರ ನಮ್ಮ ಸಂಸದರು ಬಿ ರಾಘವೇಂದ್ರ ಅವರು ಕೂಡ ಲೆಟರ್ ಕೊಟ್ಟಿದ್ವಿ.
ಹಾ.
ಇಲ್ಲೇ ಸ್ಥಳೀಯ ಶಾಸಕರು ಸಹ ಗೋಪಾಲಕೃಷ್ಣ ಅವರು ಸಿಕ್ಕಿಲ್ಲ.
ಹಾ.
ಆದ್ರೆ ಇದು ಮೌಖಿಕವಾಗಿ ಅವ್ರಿಗೆ ಸಂಬಂಧಪಟ್ಟ ಕಾರ್ಯಕರ್ತರಿಗೂ ಕೂಡ ನಾವು ವಿಷಯ ತಿಳಿಸಿದ್ವಿ.
ಹಾ ಹಾ.
ಆದ್ರೂ ಕೂಡ ಏನು ಪ್ರಯೋಜನ ಆಗ್ತಿಲ್ಲ ಸರ್. ಇದು ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಲ್ಲ ಸರ್.
ಈಗ ನಮ್ಮಿಂದ ಹೆಲ್ಪ್ ಆಗ್ಬೇಕಂದ್ರೆ ಇದ್ರ ಪರವಾಗಿ ಮೊನ್ನೆ ಸಸಿಧ್ವನಿ ಸಮೇತನು ರಿಪೋರ್ಟ್ ಮಾಡಿ ನಾನು.
ಹಾಂ ಹಾಂ.
ಈಗ ಏನ್ ಕಾಂಟ್ರಾಕ್ಟ್ ಕೊಟ್ಟಿರ್ತೇನೆ, 3 ವರ್ಷ, 2-3 ವರ್ಷ ಅವನಿಗೆ ಮ್ಯಾನೇಜ್ಮೆಂಟ್ ಇರ್ತೈತಿ.
ಹೌದಾ ಸರ್?
ರೋಡ್ ಕ್ರಾಸಿಂಗ್ ಆಗಿ ಏನು ನೀವು ರೋಡ್ ಸೈಡಿಗೆ ಅರ್ಧ ಅಡಿ ಮಣ್ಣನ್ನ ತೆಗೆದು ನೀವು ಎಸ್ಟಿಮೇಟಿಗೆ ತೋರ್ಸಕ್ಕಾಗಿ ಮಾಡಿರ್ತೀರೋ ಅಷ್ಟ್ರ ಮೇಲೆ ಗ್ರಾವೆಲ್ ಹಾಕ್ತೆ.
ಹಾಂ.
ಸಿಡ್ಡಾಗಿ ಆಕ್ಸಿಡೆಂಟ್ ಆಗೈತಿ. ಹಿರೇನಲ್ಲೂರಾಗ ರೀಸೆಂಟ್ ಆಗಿ ಒಬ್ಬ ಹುಡ್ಗ ಆಕ್ಸಿಡೆಂಟ್ ಆಗಿ ಸತ್ತ. ತಾಲೂಕಾದ್ಯಂತ ಇಂಥವು ಪಾಪ ಮುಗ್ಧ ರೈತರೇ ಸಾಯ್ತಾ ಇರೋದು. ಈಗ ಟೂ ವೆಹಿಕಲ್ ಇರೋವಲ್ಲ ರೈತರವೇ, ಕೂಲಿಕಾರರು ರೈತರು.
ಹೌದು ಸರ್. ಹಾಂ ಸರ್.
ದಯಮಾಡಿ ಈ ರೋಡ್ ಮ್ಯಾನೇಜ್ಮೆಂಟಿಗೆ ಅಂತ ಸರ್ಕಾರ ದುಡ್ಡು ಕೊಡ್ತೈತಿ.
ಹಾಂ ಸರ್.
ಅದು ಯಾವಾಗ ದೀಪಾವಳಿ ಟೈಮಿಗೆ ಕೊಟ್ರೆ ಏನ್ ಪ್ರಯೋಜನಕ್ಕೆ ಬರ್ತೈತಿ?
ಹೌದು ಸರ್.
ನಿಜವಾಗ್ಲೂ ಇದಕ್ಕೆ ಸಂಬಂಧಪಟ್ಟಂತ PW AWಗಳು ಮತ್ತೆ ಜಿಲ್ಲಾ ಪರಿಷತ್ AWಗಳು ಇವರು ಬರೇ ನಮಗ್ ನನಗೆ ಅನ್ನಿಸ್ತೈತಿ ಕೆಲವು ಜನ ಅಧಿಕಾರಿನ ಕೆಲವು ಜನ ಶಾಸಕರನ್ನ ಸೈನ್ ಮಾಡಕ್ಕಾಗಿ ನಾವು ಆಯ್ಕೆ ಮಾಡ್ತಾ ಇದೀವಿ, ಸೈನ್ ಮಾಡಕ್ಕಾಗಿ ಒಂದಿಷ್ಟು ಜನ ಅಪಾಯಿಂಟ್ ತರ್ತಾ ಇದೀವಿ.
ಹಾಂ ಸರ್.
ಯಾಕಂದ್ರೆ ನಮಗೆ ಇಂಗ್ಲಿಷ್ನಾಗೆ ಶಾರ್ಟ್ಕಟ್ ಆಗಿನೂ ರೈತರಿಗೆ ಸೈನ್ ಮಾಡಕ್ ಬರೋದಲ್ಲ.
ಹಾ.
ಅದಕ್ಕಾಗಿ ಇಂಥ ಒಬ್ಬ ಸಾಮಾನ್ಯ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿ ತರ್ತಾ ಇದೀವಿ.
ಹ್ಮ್ ಹ್ಮ್.
ದಯಮಾಡಿ ಇದ್ರ ಬಗ್ಗೆ ನಿಮ್ಮ ಹತ್ರ ಒಂದ್ ನಾನು ಸಾರ್ವಜನಿಕರಿಗಾಗಿ ಒಂದ್ ಪ್ರಶ್ನೆ ಮಾಡೋದು ಏನಂದ್ರೆ, ಪ್ರತಿ ಭಾಗದ ನಿಮ್ಮ ಏನೇನ್ ರೋಡ್ ಕೆಲ್ಸ ಇರ್ತವೋ ಅಲ್ಲಿ ಏನು ಕ್ಲೀನಿಂಗ್ ಕೆಲ್ಸ ಬರ್ತೈತ್ ನೋಡ್ರಿ, ಒಂದ್ 8-10 ಜನ ಹೆಂಗಸರು, ಕಾಂಟ್ರಾಕ್ಟ್ ಯಾವನೂ ಇರೋದಿಲ್ಲ, ಇಂಜಿನಿಯರ್ ಯಾವನೂ ಇರೋದಿಲ್ಲ, ಆ ರೋಡ್ ಸೈಡ್ ಇರೋ ಮುಚ್ಚಿಗ ಲಂಡನ್ನ ಕುಡುಗಲಕ್ ಸವರ್ತಾರೆ, ಇಲ್ಲ ಮಿಷನ್ ಸವರ್ತಾರೆ.
ಹ್ಮ್. ಹಾ. ಹಾ ಹಾ. ಹಾ ಹಾ. ಹ್ಮ್ ಹ್ಮ್.
ನಮಗೆ ಮುಳ್ಳು ಇದು ಮುಚ್ಗದಿಂದ ತೊಂದ್ರೆ ಆಗ್ತೈತ.
ಇಲ್ಲ ಇಲ್ಲ.
ದಯಮಾಡಿ ಅಕ್ಕಪಕ್ಕ ಮರಗಳು ರೋಡಿನ ಸೈಡಿ ಬಾಗಿರ್ತಾವಲ್ಲ, ಆ ರೋಡನ್ನ ಯಾವುದೇ ಕಾರಣಕ್ಕೂ PW AW ಮತ್ತೆ ಜಿಲ್ಲಾ ಪರಿಷತ್ AW ಗಮನ ತಗಂದೇನೆ ಸುಮ್ನೆ ಒಟ್ಟು ಆಫೀಸ ಕೂತ್ಕೊಂಡು ಅವನು ಬಿಲ್ ಮಾಡ್ತಾನ, ಅವನಿಗೆ ಬರೋದ್ ಬರ್ಬೇಕಪ್ಪ ಅಷ್ಟೇ.
ಹಾ ಹಾ. ಹಾ ಹಾ. ಹಾ
ದಯಮಾಡಿ ಒಂದು ಸುತ್ತ ನಮ್ ತಾಲೂಕು ಅಧಿಕಾರಿನೆಲ್ಲ ವರ್ಗಾವಣೆ ಮಾಡಬೇಕು.
ಹಾ. ಹಾ
ಇವತ್ತಿನ ಅಧಿಕಾರಿ ವರ್ಗನೂ ಸರಿ ಇಲ್ಲ, ಜನಪ್ರತಿನಿಧಿ ಆಡಳಿತನೂ ಸರಿ ಇಲ್ಲ.
ಹಾ ಹಾ ಹಾ.
ನೀವು ಹಿಂದೆ ನಾವು ಬಿಜೆಪಿ ಅವರ ಆಡಳಿತ ಸರಿ ಇಲ್ಲ ಅಂತ ಚೇಂಜ್ ಮಾಡಿದ್ವು. ಈ ಎರಡೂ ಆಡಳಿತನೂ ನಮ್ಮ ಎರಡು ತಾಲೂಕಿಗೂ ಸೆಟ್ ಆಗ್ತಾ ಇಲ್ಲ.
ಸೊ ಇದು ಈ ಜಂಗಲ್ ಕಟಿಂಗ್ ಅನ್ನೋದು ಯಾವ ಸಮಯದಲ್ಲಿ ಆಗ್ಬೇಕಿತ್ತು ಇದು?
ಅದು ಆಕ್ಚುಲಿ ನಮಗೆ ಈ ಪೂರ್ವಭಾವಿ ಮೇ ತಿಂಗಳಿಗೆ ನೀರು ಹೋಗಕ್ಕೆ ಕ್ರಾಸ್ ಕಟ್ಟಿಂಗು ಮತ್ತೆ ರೋಡಿ ಗ್ರಾವೆಲ್ ಸೈಡಿಗೆ ಎಲ್ಲೆಲ್ಲಿ ಈ ಟಾರ್ ರೋಡಿಗೆ ಬಂದ್ಬಿಟ್ಟವು ಈ ಮರದ ಹೆರೆ ಅಲ್ಲ, ಮರದ ಹೆರೆನೆಲ್ಲ ಆಕ್ಚುಲಿ ಅವರು ಡಿಪಾರ್ಟ್ಮೆಂಟ್ ಅವನ್ನೆಲ್ಲ ತೆಗ್ಸ್ಬೇಕು.
ಹಾ. ಹಾ ಹಾ. ಹಾ ಹಾ.
ಅದು ಬಿಟ್ಟು ಸರ್ಕಾರ ಕೊಡ್ತೈತಿ ಆಗಸ್ಟ್ ತಿಂಗಳಿಗೆ ಅಂತ ಹೇಳಿ ಆಗಸ್ಟ್ ಸೆಪ್ಟೆಂಬರ್ ಟೈಮ್ ಇವ್ರು ಮಾಡ್ಸೋದ್ರಿಂದ ಯಾರಿಗ್ ಉಪಯೋಗ ಆಗೈತಿ?
ಹಾ ಹಾ.
ನಾನ್ ಮಳೆಗಾಲ ಮಳೆಗೆ ಸ್ಪೀಡ್ ಆಗಿ ಹೋಗ್ತಾ ಇರ್ತೀನಿ, ಆ ಕಡೆ ಒಂದು ವೆಹಿಕಲ್ ಬರ್ತೈತಿ, ಸೈಡ್ ಏನಕ್ಕೆ ಆಚೆ ಕಡೆ ಕಾಸು ಕಾಣೋದಿಲ್ಲ.
ಹೌದು, ಈಗ ಇತ್ತೀಚೆಗೆ ಸೂರುಗುಪ್ಪೆ ಹತ್ರ ಒಂದು ಬಸ್ಸು ಕೂಡ ಬಸ್ಸು ಸೈಡಿಗೆ ತೊಳಕ್ ಹೋಗಿ ಬಸ್ಸು ಸಿಕ್ಕಾಕೊಂಡ್ಬಿಟ್ಟಿತ್ತು.
ನಾನ್ ಹೇಳೋದು
ಅದ್ರಲ್ಲಿ ಕೂಡ ಒಂದು 25-30 ಜನ ಮಕ್ಕಳು ಕೂಡ ಇದ್ರು, ಇದು ಕಾಲೇಜ್ ಮಕ್ಕಳು.
ಹ್ಮ್
ನಾವು ಏನಪ್ಪಾ ಅಂತಂದ್ರೆ ಆ ಜಾಗ ಅಲ್ಲಿ ಏನು ಇರ್ಲಿಲ್ಲ ಸರಿ, ಅದೇ ಜಾಗ ಏನಾದ್ರು ಕೆರೆ ಹತ್ರ ಏನಾದ್ರು ಇದಾಗಿದ್ರೆ, ಕುಸ್ತು ಏನಾದ್ರು ಬಸ್ಸು ಗಿಸ್ಸು ಏನಾದ್ರು ಇದಾಗ್ಬಿಟ್ಟಿದ್ರೆ ಒಂದು 25-30 ಜನ ಮಕ್ಕಳದ್ದು ಪ್ರಾಣ ಹೋಗ್ತಾ ಇತ್ತು.
ಹ್ಮ್
ಹಾಗಾಗಿ ಇದ್ರ ಹಿಂದೆ ನಾವು ತುಂಬಾನೇ ಇದ್ ಮಾಡ್ತಾ ಅವೇರ್ನೆಸ್ ಮೂಡಿಸ್ತಾ ಇದೀವಿ.
ಹಾ
ಆದ್ರೆ ನಮಗೆ ಗೊತ್ತಿದ್ದ ಹಾಗೆ ಒಂದು ಹಿರೇನೆಲ್ಲೂರಲ್ಲಿ ಮಾತ್ರ ಯಾರು ಏನು ಜನಪ್ರತಿನಿಧಿಗಳೇ ಇಲ್ಲ ಅನ್ಸುತ್ತೆ. ಅಲ್ಲಿ ಯಾರು ಏನು ಕೇರೆ ಅಂತ ಇಲ್ಲ.
ಹ್ಮ್
ಒಂದಿಷ್ಟು ಕೆಳದಿ ಮತ್ತೆ ಮಾಸೂರು ಭಾಗದಲ್ಲಿ ಈ ತರದ್ದು ವಿಚಾರಗಳು ಬಂದಾಗ ತುಂಬಾ ಸ್ಪಂದಿಸಿ ಅದನ್ನು ತಗ್ಸಿದ್ದಾರೆ. ಈವನ್ ನಮ್ಮ ಕೆಳದಿ ಸಂದೀಪ್ ಅಣ್ಣವರು, ಅಂದ್ರೆ ಈ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಅವರು ಕೂಡ ಸ್ಪಂದಿಸಿ ಅವಾಗಿಂದ ಅವಾಗಲೇ ಒಂದು 2 ಗಂಟೆಯಲ್ಲೇ ಅವ್ರು ಹೋಗಿ JCB ತಗೊಂಡು ಅಲ್ಲಿರೋದು ಇದನ್ನ ಸರಿಪಡಿಸಿದ್ರೆ.
ಹ್ಮ್
ಬಟ್ ಹಿರೇನೆಲ್ಲೂರು ಗ್ರಾಮ ಪಂಚಾಯತಿಲಿ ಮಾತ್ರ ಯಾರು ಕ್ಯಾರೆ ಅಂತ ಇಲ್ಲ.
ಸರ್, ಈಗ ಏನಾಯ್ತಿ, ನಿಮ್ಮನ್ನ ನಾವು ಜನಪ್ರತಿನಿಧಿ ಆಯ್ಕೆ ಮಾಡ್ದಿತ್ಲೆ ಗ್ರಾಮ ಪಂಚಾಯತಿ ಬರ್ತಕ್ಕಂತ ಗ್ರಾಂಟಿಗೆ ಅಷ್ಟೇ ನಂದು, ಅದು ಬಿಟ್ಟು ನಂಗೆ ಮಿಕ್ಕಿ ಕೆಲ್ಸ ಇಲ್ಲ ಅನ್ನೋದು ಒಂದು ಅವ್ರ ತಲೆ ಒಳಗೈತಿ.
ಹಾ. ಹ್ಮ್. ಹಾ.
ಒಬ್ಬ ಜನಪ್ರತಿನಿಧಿ ಅಂದ್ರೆ ಅವನು ವ್ಯಾಪ್ತಿ ಮಟ್ಟಕ್ಕೆ ಬರ್ತಕ್ಕಂತ ಎಲ್ಲಾ ಇಲಾಖೆನೂ ಹ್ಯಾಂಡಲ್ ಮಾಡ್ಬೇಕವ.
ಹಾ ಹಾ.
ಅವನಿಗೆ ಬಗ್ನಲ್ದಂತ ಅಧಿಕಾರಿ ನಮ್ಮಂತ ಹೋರಾಟಗಾರರಿಗೆ ಕೊಡ್ಬೇಕು, ನಾವು ಅವ್ರನ್ನ ಬೀದ ಮರ್ಯಾದೆ ತೆಗಿತೀವಿ.
ಹಾ ಹಾ.
ಬಟ್ ಆದ್ರೆ ಆ ಜನಪ್ರತಿನಿಧಿ ನಂಗೆ ಯಾಕಾಗಿನಿ ಅನ್ನೋದು ಅವನಿಗೆ ಗೊತ್ತಿಲ್ಲಲ್ಲ.
ಹೌದೌದು.
ಆವಾಗ ನಿಮ್ಮ ಹತ್ರ ಹೆಂಗೆ ಕೆಲಸ ಶುದ್ಧೀಕರಣ ಮಾಡಕ್ಕಾಗತ್ತೆ?
ಹೌದೌದೌದು. ಹ್ಮ್.
ನಾನ್ ಮೊನ್ನೆ AWಗೆ ಫೋನ್ ಹಚ್ಚಿ ಕರ್ದೆ, ಏ ಬಾರಪ್ಪ ಅಲ್ಲಿ ಆ ರೋಡ್ ಗ್ರಾವೆಲ್ ಹಾಕಲ್ಲ ಯಾಕಂತ ಕರ್ದೆ.
ಹಾ ಹಾ.
ಅವನು ಇಮಿಡಿಯೇಟ್ ಪಾಪ ನನ್ ಕರಿಗೆ ಬಂದ್ಬಿಟ್ಟ.
ಹ್ಮ್ ಹ್ಮ್.
ಸರ್ ಮುಂದೆಲ್ಲ ಸರಿ ಮಾಡ್ತೀವಿ ಇದನ್ನ ಅಂದ.
ಹ್ಮ್ ಹ್ಮ್.
ನಲ್ಲ ಬರೇ ಇವ್ರಿಗೆ ದಡ್ರ ತರ ನಾವ್ ಹೇಳ್ತಾ ಇರ್ಬಾರ್ದು, ಅವ್ರ ಕೆಲ್ಸನ ಪಕ್ಕ ಮಾಡ್ಬೇಕು.
ಒಬ್ಬ ಸಾಮಾಜಿಕ ಕಾರ್ಯಕರ್ತರಿಗೆ ಗೊತ್ತಿರೋಂಥ ರೂಲ್ಸು ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಗೊತ್ತಿರಲ್ಲ. ಅದು ನಮ್ಮ ಇದು ದುರದೃಷ್ಟ ಅಂತ ಕಾಣಿಸುತ್ತೆ.
ದುರದೃಷ್ಟ,
ಸರಿ ಸರಿ ಸರ್.
ದುರದೃಷ್ಟ.
ಹಾ.
ಅದ್ ಎರಡನೇದಾಗಿ ಮನೆ ಮನೆ ಗಂಗೆ ಏನು ಪೈಪ್ ಲೈನ್ ಮಾಡಿದ್ರಲ್ಲ, ಆಕ್ಚುಲಿ ರೋಡ್ ಟಾರ್ ರೋಡ್ ಹಂಚಿಗೆ ಮಾಡಿರೋದ್ರಿಂದ ಇವತ್ತು ಎಲ್ಲಾ ವೆಹಿಕಲ್ ಅಪಾಯ ಸ್ಥಿತಿಯಾಗ ಇದಾವು.
ಹಾ. ಹೌದೌದು, ಜಲ್ ಜೀವನ್ ಯೋಜನೆ ಇದು.
ದಯಮಾಡಿ ಮನೆ ಮನೆ ಗಂಗೆ ಮಾಡಿರ್ತಕ್ಕಂತ ಅಧಿಕಾರಿ ವರ್ಗಕ್ಕೆ ಸರಿಯಾದ ರೀತಿ ಜನ ರೊಚ್ಚಿಗೇಳ್ಬೇಕು.
ಹಾ ಹಾ. ಹೌದೌದು.
ಇಲ್ಲ ಅಂದ್ರೆ ಮುಂದೆ ನೋಡ್ರಿ, ನಾವ್ ರೈತರ ಪರ ಧ್ವನಿ ಮಾಡ್ತೀವಿ, ರೈತರಿಗೆ ಸಿಟ್ಟಿಲ್ಲ ಅಂದ್ರೆ ನಮ್ ಧ್ವನಿಗೆ ಯಾಕೋ ಬೆಲೆ ಇಲ್ಲ ಅಂತ
ಹೌದೌದು. ಹ್ಮ್.
ಹಂಗಾಗ್ಬಿಟ್ಟೈತಿ ಸತೀಶ್ ಅವ್ರೆ.
ಸರಿ ಸರಿ ಸರಿ. ನಾನು ನಿಮ್ಮನ್ನ ಈ ಮುಂದಿನ ಯಾವುದೇ ಒಂದು ಸಹಾಯಕ್ಕೆ ನಾನು ನಿಮ್ಮನ್ನ ಯಾವಾಗ್ಲಾದ್ರೂ ಸಂಪರ್ಕ ಮಾಡ್ತೀನಿ ಸರ್.
Thank you. ನೀವು ಸಾರ್ವಜನಿಕರ ಹಿತದೃಷ್ಟಿ ಪರವಾಗಿ ನೀವು ಎಷ್ಟೇ ಒತ್ತಿ ನನಗೆ ಕಾಲ್ ಮಾಡಿದ್ರು ಇರ್ತೀನಿ.
ಸರಿ ಸರಿ ಸರ್, ಹಾಗಾದ್ರೆ.
ವೈಯಕ್ತಿಕ ವಿಚಾರಕ್ಕೊಂದ್ ಸಿಗೋದಿಲ್ಲ.
ಸರಿ ಸರಿ ಸರ್. ಸರಿ sir.
Thank you, thank you, ತುಂಬಾ thank you, ತುಂಬಾ.
ತುಂಬಾ ತುಂಬಾ thanks sir. Okay. Okay.